ಹಾಯ್ ಹಲೋ ಫ್ರೆಂಡ್ಸ್, ನಾನು Nimma Manemagalu. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಏನಪ್ಪ ಇವತ್ತು ಅಂದರೆ, ನಾನು ಇವತ್ತು ಬ್ಲಡ್ ಫ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುತ್ತೆ, ಈಸಿ ಕೂಡ ಮಾಡ್ಬೋದು, ಬ್ಯಾಚುಲರ್ಸ್ ಕೂಡ ಈಸಿಯಾಗಿ ಮಾಡ್ಬೋದು. ಆ ಥರ ಮಾಡೋದನ್ನು ನಾನು ತೋರಿಸ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಊಟದ ಜೊತೆ ಸೈಡ್ ಡಿಶ್ಗಾಗಿ ಮಾಡ್ಬೋದು. ಎಗ್ ರೈಸ್ ಮಾಡಿದರೆ ಇದನ್ನು ಸೈಡ್ ಡಿಶ್ ಮಾಡ್ಬೋದು. ಮಟನ್ ತಗೊಂಬಂದರೆ ಬ್ಲೆಡ್ಡು ಕೂಡ ತಗೊಂಬಂದು ಆ ಸೈಡ್ಸ್ಗೆ ಮಾಡ್ಬೋದು. ತುಂಬ ಟೇಸ್ಟಿಯಾಗಿರುತ್ತೆ, ಈಸಿ ಕೂಡ. ಬನ್ನಿ ಬ್ಲೆಡ್ಡನ್ನು ಬ್ಲಡ್ ಫ್ರೈ ಮಾಡೋದು ಹೇಗೆ ಅಂತ ನಾನು ನೋಡೋಣ. ನೋಡಿ ಫ್ರೆಂಡ್ಸ್, ಇದು ನಾನು ಬ್ಲೆಡ್ಡು ತೊಗೊಂಬಂದಿದ್ದು ನೂರು ರೂಪಾಯಿದಿದು. ಇದನ್ನು ನಾನು ನಾಲ್ಕೈದು ಸರಿ ತುಂಬ ಚೆನ್ನಾಗಿ ತೊಳೆದಿದ್ದೀನಿ. ಇದನ್ನು ಚೆನ್ನಾಗಿ ತೊಳಿಬೇಕು, ಮೂರ್ನಾಲ್ಕು ಸರಿನಾದರೂ ತೊಳಿಲೇಬೇಕು. ಇದು ಹೊಲ್ಸಿರುತ್ತೆ ತುಂಬಾ. ಇದು ಎಷ್ಟು ಸರಿ ತೊಳೆದ್ರೂ ಈ ಥರ ಬ್ಲೆಡ್ಡು ಕಲರಾಗಿ ರೆಡ್ ಕಲರಾಗೇ ಇರುತ್ತೆ. ಇದನ್ನು ನಾನು ನಾಲ್ಕೈದು ಸರಿ ತೊಳೆದ್ಬಿಟ್ಟು ಇವಾಗ ನಾನು ಬೇಯೋದಕ್ಕೆ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಹೇಗಿರುತ್ತೋ ಹಾಗೆ ಬೇಯ್ತಾ ಇದ್ದೀನಿ. ಇದನ್ನು ಕುದಿಸ್ಬಿಟ್ಟು ಇದನ್ನು ನೀರು ತೆಗೆದ್ರೇ ಇದ್ರ ಹೊಲ್ಸು ಹೋಗೋದು. ಇದು ತುಂಬಾ ಹೊಲ್ಸಿರುತ್ತೆ. ಹಾಗಾಗಿ ಕೆಲವರು ಹಾಗೇನೆ ಮಾಡ್ತಾರೆ, ನಮಗೆ ಅದು ಇಷ್ಟ ಆಗಲ್ಲ, ಹೊಲ್ಸು ಸ್ಮೆಲ್ ಇರುತ್ತೆ ಅಂತ ನಾವು ಈ ಥರ ಕುದಿಸಿ ನೀರನ್ನು ತೆಗೆದ್ಬಿಟ್ಟು ಆಮೇಲೆ ಮಾಡ್ತೀವಿ. ಈಗ ನೋಡಿ, ನಾನು ಇದನ್ನು ಕುದಿಯೋದಕ್ಕೆ ಇಡ್ತೀನಿ. ಇದು ಒಂದು ಹತ್ತು ನಿಮಿಷ ಕುದ್ರೆ ಸಾಕು, ಬೇಗನೆ ಬೆಂದ್ಕೊಳ್ಳುತ್ತೆ. ಎಲ್ಲಿವರೆಗೂ ಬೇಯಬೇಕು ಅನ್ನೋದನ್ನು ನಾನು ತೋರಿಸ್ತೀನಿ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಈ ಥರ ನೊರೆ ಬರುತ್ತೆ ಮೇಲ್ಗಡೆ. ಈ ನೊರೆ ಬಂದಿದ್ದನ್ನೆಲ್ಲ ನಾವು ತೆಗಿಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಬೇಯಿಸಬೇಕಾಗುತ್ತೆ. ಕಟ್ ಮಾಡಿ ಕೂಡ ಬೇಯಿಸ್ಬೋದು, ಹಾಗೇನಾದರೂ ಬೇಯಿಸ್ಬೋದು. ನಾನು ಹಾಗೇನೆ ಬೇಯಿಸಿದ್ದೀನಿ. ಇದು ಚೆನ್ನಾಗಿ ಬೆಂದಿದೆ, ಹತ್ತು ನಿಮಿಷ ಬೆಂದಿದೆ. ಇದು ಆಗಿದೆ. ಈ ಟೈಮ್ ಇಷ್ಟೇ ಇದು ಬೇಯಬೇಕಾಗಿರೋದು. ತುಂಬಾ ಬೇಗನೆ ಬೆಂದೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು ಎಷ್ಟು ಮಟ್ಟಿಗೆ ಬೇಯಬೇಕು ಅಂದರೆ ನಾನು ತೋರಿಸ್ತೀನಿ ನೋಡಿ. ಇವಾಗ ಕಟ್ ಮಾಡಿ ನೋಡಿ, ಈ ಥರ ಕಟ್ ಮಾಡಿದಾಗ ಒಳಗಡೆ ರೆಡ್ ಕಲರ್ ಇರಬಾರ್ದು, ಈಗ ಬ್ರೌನ್ ಕಲರ್ ಇರಬೇಕು. ಈ ಥರ ಚಾಕ್ಲೇಟ್ ಕಲರ್ ಬಂದಾಗ ಇದು ಪೂರ್ತಿಯಾಗಿ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇದನ್ನು ನಾನು ಗ್ಯಾಸ್ ಆಫ್ ಮಾಡಿ ಇವಾಗ ಶೋಧಿಸ್ತೀನಿ. ನನಗೆ ಆ ನೀರೇನು ಬೇಕಾಗಲ್ಲ, ಆ ನೀರನ್ನು ತೆಗೆದುಬಿಡಬೇಕು. ಈ ನೀರನ್ನೆಲ್ಲ ಶೋಧಿಸೋಕಿಟ್ಟು ನಾನು ಫಸ್ಟು ಇಲ್ಲಿಗೆ ಇದಕ್ಕೇನೆಲ್ಲ ಬೇಕು ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಎರಡು ಗೆಡ್ಡೆ ನೀರುಳ್ಳಿ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಹಸಿಮೆಣ್ಸಿನ್ಕಾಯಿ ನಾಲ್ಕೈದು ಇದೆ ನೋಡಿ. ಇಷ್ಟು ಬೆಳ್ಳುಳ್ಳಿ ಶುಂಠಿ ತೊಗೊಂಡಿದ್ದೀನಿ. ಇದನ್ನು ನಾನು ಜಜ್ಜಿ ಪೇಸ್ಟ್ ಮಾಡಬೇಕಾಗುತ್ತೆ. ಹಾಗೆ ಅರ್ಧ ಹೋಳು ತೆಂಗಿನ ತುರಿ ಕೂಡ ಇಟ್ಕೊಂಡಿದ್ದೀನಿ. ಮೆಣಸಿನ ಪುಡಿ ಬೇಕಾಗುತ್ತೆ, ಹಾಗೆ ಸ್ವಲ್ಪ ಧನಿಯಾ ಪೌಡರು ಕೂಡ ಬೇಕಾಗುತ್ತೆ. ನಾನು ಒಂದು ಕಡಾಯಿ ಇಟ್ಕೊಂಡು ಮೂರು ಟೀ ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ, ಕೆಲವರು ಇದಕ್ಕೆ ಸಾಸಿವೆ ಕರಿಬೇವು ಕೂಡ ಯೂಸ್ ಮಾಡ್ತಾರೆ, ನಮಗೆ ಇಷ್ಟ ಆಗಲ್ಲ. ಅದಕ್ಕೆ ನಾನು ಇದಕ್ಕೆಲ್ಲ ಖಾರ ಪುಡಿ ಯೂಸ್ ಮಾಡೋದು, ಸಾಸಿವೆನ ಕರಿಬೇವು ಇಷ್ಟು ಯೂಸ್ ಮಾಡೋದಿಲ್ಲ. ಮೆಣಸಿನ್ಕಾಯಿ ಫ್ರೈ ಆದಮೇಲೆ ನಾನು ಈರುಳ್ಳಿ ಏನು ಚಿಕ್ಕದಾಗಿ ಹೆಚ್ಕೊಂಡಿದ್ವಿ ಎರಡು ಗೆಡ್ಡೆ, ಆ ಈರುಳ್ಳಿನ ಇದಕ್ಕೆ ಸೇರಿಸ್ಬಿಟ್ಟು ಈರುಳ್ಳಿ ಫ್ರೈ ಆಗೋವರೆಗೂ, ಸಾಫ್ಟ್ ಆಗೋವರೆಗೂ ಫ್ರೈ ಮಾಡಬೇಕಾಗುತ್ತೆ. ಫುಲ್ ಕಲರ್ ಏನು ಚೇಂಜ್ ಆಗೋದು ಬೇಕಾಗಲ್ಲ, ಫ್ರ ಸ್ವಲ್ಪ ಸಾಫ್ಟ್ ಆಗಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕಾಗುತ್ತೆ. ಅಷ್ಟರೊಳಗಡೆ ನಾವು ಬ್ಲೆಡ್ಡನ್ನು ತಣ್ಣಗಾಗಿ ಇಟ್ಟಿದ್ವಲ್ಲ, ಅದನ್ನು ನಾವು ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ಥರ ಟ್ಯೂಬ್ ಥರನಾದರೂ ಕಟ್ ಮಾಡ್ಕೋಬೋದು. ನಿಮಗೆ ಯಾವ ಥರ ಬೇಕೋ ಆ ಥರ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಟ್ಯೂಬ್ಸ್ ಥರ ಕಟ್ ಮಾಡಿದರೆ ಅಷ್ಟು ಟೇಸ್ಟಿ ಅಂತ ಏನು ಅನಿಸಲ್ಲ. ಕೆಲವರು ಈ ಥರನೂ ಕಟ್ ಮಾಡಿಬಿಟ್ಟು ಚಿಕ್ಕದಾಗಿ ಟ್ಯೂಬ್ಸ್ ಥರ ಕಟ್ ಮಾಡಿಸಿ ಕಟ್ ಮಾಡಿ ಇದನ್ನು ಫ್ರೈ ಮಾಡ್ತಾರೆ. ನನಗೆ ನಾನು ಆ ಥರ ಮಾಡ್ತಾಯಿಲ್ಲ ಇವಾಗ. ನೋಡಿ, ನೋಡ್ತಾ ಇರ್ಬೋದು, ನಾನು ಈ ಥರ ಕಿವುಚುತ್ತಾ ಇದ್ದೀನಿ ಕೈಯಲ್ಲಿ, ಈ ಥರ ಕಿವುಚಿ ಊದುದ್ರಾಗಿ ಮಾಡ್ತಾಯಿದ್ದೀನಿ. ಈಗ ಮಾಡಿದ್ರೇ ಇದಕ್ಕೆ ಉಪ್ಪು ಖಾರ ಚೆನ್ನಾಗಿ ಹೊತ್ಕೊಳ್ಳೋದು, ಅದರಿಂದ ನಾನು ಈ ಥರ ಮಾಡ್ತಾಯಿದ್ದೀನಿ. ಈ ಥರ ಮಾಡಿದರೆ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ನಾವಿವಾಗ ನೀರುಳ್ಳಿ ಫ್ರೈ ಆಗಿರುತ್ತಲ್ಲ ಅದಕ್ಕೆ ಸೇರಿಸ್ಬೇಕಾಗುತ್ತೆ ಇದನ್ನು. ಇಷ್ಟೇ ಸಾಕು, ಚೆನ್ನಾಗಿ ಸಣ್ಣದಾಗಿ ಮಾಡಬೇಕಂತ ಏನಿಲ್ಲ, ಒಂದು ಮೀಡಿಯಮ್ ಸೈಜಲ್ಲಿ ಮಾಡಿದರೆ ಸಾಕಾಗುತ್ತೆ. ನೋಡಿ, ಈ ಥರ ಸ್ಮ್ಯಾಶ್ ಮಾಡಿ ಎಲ್ಲನೂ ಇದಕ್ಕೆ ಸೇರಿಸ್ತಾ ಇದ್ದೀನಿ. ನೀರುಳ್ಳಿ ಫ್ರೈ ಆಗ್ತಾ ಇತ್ತಲ್ವ, ಅದಕ್ಕೆ ಸೇರಿಸ್ತಾ ಇದ್ದೀನಿ. ಇದಕ್ಕೇನು ನೀರು ಬೇಕಾಗಲ್ಲ ಫ್ರೆಂಡ್ಸ್, ಇದರಲ್ಲೇ ನೀರು ತುಂಬಾ ಇರುತ್ತೆ. ಎಷ್ಟೆಷ್ಟು ಚೆನ್ನಾಗಿ ನಾವು ಶೋಧಿಸಿದ್ರು ಅದರಲ್ಲಿ ನೀರಿದ್ದೇ ಇರುತ್ತೆ, ಬಿಡ್ತಾನೆ ಇರುತ್ತೆ. ಈಗ ನಾವು ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ನಾವು ಸ್ವಲ್ಪ ಉಪ್ಪು ಹಾಕಿರ್ತೀವಿ ಅಷ್ಟೇ ಫ್ರೆಂಡ್ಸ್, ಜಾಸ್ತಿ ಉಪ್ಪು ಹಾಕಿರಲಿಲ್ಲ. ಆವಾಗ ಅದ್ರದ್ದು ಒಂದು ಸ್ಮೆಲ್ಲು ಹೋಗಲಿ ಅನ್ನೋದಕ್ಕೋಸ್ಕರ ಸ್ವಲ್ಪ ಲೈಟಾಗಿ ಉಪ್ಪು ಹಾಕಿರ್ತೀವಿ. ನೋಡಿ, ಇದು ಸ್ವಲ್ಪ ಫ್ರೈ ಆಗಬೇಕು. ಹೀಗೇ ನಾನು ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ, ನೋಡಿಕೊಂಡು ಉಪ್ಪು ಸೇರಿಸ್ಕೊಳ್ಳಿ ಫ್ರೆಂಡ್ಸ್. ಈ ಉಪ್ಪು ಹಾಕಿದ ಮೇಲೆ ಚೆನ್ನಾಗಿ ಒಂದು ಮಿಕ್ಸ್ ಕೊಡೋಣ. ನಂತರ ನಾನು ಪೆಪ್ಪರ್ ಪೌಡರ್ ಹಾಕ್ತಿದ್ದೀನಿ ಫ್ರೆಂಡ್ಸ್. ಕರಿಮೆಣಸು ಪೌಡ್ರ್ ಇದಿರುತ್ತಲ್ಲ ಅದನ್ನು ಸೇರಿಸ್ತಾ ಇದ್ದೀನಿ. ಖಾರ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ರುಚಿಯಾಗಿರುತ್ತೆ ಇದು. ಹಾಗೆ ಸ್ವಲ್ಪ ಗರಂ ಮಸಾಲ ಅರ್ಧ ಟೀ ಸ್ಪೂನಷ್ಟು, ಒನ್ ಟೀ ಸ್ಪೂನಷ್ಟು ಧನಿಯಾ ಪೌಡರ್ ಸೇರಿಸ್ಬೇಕಾಗುತ್ತೆ. ಇದು ಈಗ ನಾವು ಚೆನ್ನಾಗಿ ಒಂದು ಒಳ್ಳೆ ಮಿಕ್ಸ್ ಕೊಡೋಣ. ಇದಕ್ಕೆ ಎಷ್ಟು ಖಾರ ಇರುತ್ತೋ ಅಷ್ಟು ರುಚಿ ಇರುತ್ತೆ ಫ್ರೆಂಡ್ಸ್. ತುಂಬಾ ರುಚಿ. ಮೆಣಸಿನ್ಕಾಯಿ ಕೂಡ ಹಾಕಿದ್ದೀನಿ, ಪೆಪ್ಪರ್ ಪೌಡರು ಕೂಡ ಹಾಕಿದ್ದೀನಿ. ಮತ್ತು ನಾನಿಲ್ಲಿ ಅಚ್ಕಾರದ ಪುಡಿ ಕೂಡ ಸೇರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಖಾರ ನೋಡಿಕೊಂಡು ಅಚ್ಕಾರದ ಪುಡಿನ ಸೇರಿಸ್ಕೊಳ್ಳಿ. ಜಾಸ್ತಿ ಖಾರ ತಿನ್ನೋರು ಜಾಸ್ತಿನೇ ಹಾಕ್ಕೊಳ್ಳಿ. ಇದಕ್ಕೆ ಖಾರ ಎಷ್ಟು ಹಾಕ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಇಲ್ಲಿ ನಾನು ಬೆಳ್ಳುಳ್ಳಿ ಪೇಸ್ಟನ್ನು ಮಾಡಿದ್ದೆ, ಬೆಳ್ಳುಳ್ಳಿ ಶುಂಠಿನ ಅದನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ. ಇದು ಇವಾಗ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ಮೇಲೆ ನಾನು ಎರಡು ಸ್ಪೂನ್ ಬೆಳ್ಳುಳ್ಳಿ ಟೀ ಪೇಸ್ಟ್ ಹಾಕಿದ್ದೀನಿ, ಬೆಳ್ಳುಳ್ಳಿ ಪೇ ಶುಂಠಿ ಪೇಸ್ಟು. ಆವಾಗ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತೀರಾ ನೋಡಿ, ಅಷ್ಟು ಚೆನ್ನಾಗಿ ಟೇಸ್ಟಿ ಬರುತ್ತೆ. ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ, ಪೆಪ್ಪರ್ ಪೌಡ್ರು ಹಾಕಿದ್ದೀನಿ, ಅಚ್ಕಾರ ಪುಡಿನೂ ಹಾಕಿದ್ದೀನಿ ಫ್ರೆಂಡ್ಸ್. ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡಿಕೊಂಡು ಖಾರಕ್ಕೆ ಅನುಗುಣವಾಗಿ ನಿಮ್ಮ ಅನುಗುಣ ಹೇಗಿರುತ್ತೋ ಹಾಗೆ ಸೇರಿಸ್ಕೊಳ್ಳಿ. ನಾನಿಲ್ಲಿ ಅರ್ಧ ಅರ್ಧ ಹೋಳು ತೆಂಗಿನ ತುರಿ ಕೂಡ ಇಟ್ಕೊಂಡಿದ್ದೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀನಿ ಒಂದು ಹಿಡಿಯಷ್ಟು. ಇಷ್ಟೇ, ಇದಕ್ಕೆ ಇನ್ನೇನು ಬೇಕಾಗಲ್ಲ ಫ್ರೆಂಡ್ಸ್. ಇದನ್ನು ನಾವೀಗ ಒಳ್ಳೆ ಒಂದು ಮಿಕ್ಸ್ ಮಾಡಿದರೆ ಬ್ಲಡ್ ಫ್ರೈ ಆಯಿತು ಅಂತಲೇ. ತುಂಬ ಈಸಿ ಫ್ರೆಂಡ್ಸ್ ಮಾಡೋದಕ್ಕೆ, ಜಾಸ್ತಿ ಇಂಗ್ರೀಡಿಯೆಂಟ್ ಏನು ಬೇಕಾಗಲ್ಲ, ರುಬ್ಬೋ ಹಾಗೆಲ್ಲ ಏನಿಲ್ಲ. ಪೇಸ್ಟ್ ಒಂದಿದ್ದರೆ ಸಾಕು, ಬೆಳ್ಳುಳ್ಳಿ ಶುಂಠಿದು ಅಷ್ಟೇ. ಇದು ರೆಡಿ ಆಯಿತು, ಇನ್ನೇನು ಮತ್ತೇನು ಬೇಕಾಗಲ್ಲ. ನೋಡ್ತಾ ಇರ್ಬೋದು, ರೆಡಿ ಆಯಿತು ಇಷ್ಟೇ. Thank you for watching friends.